ಇಲ್ಲದೇ ಇದ್ದರೆ ಅವನ ಜೀವನದಲ್ಲಿ ಏನೂ ಗಳಿಸಲಾರದ ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ವಿದ್ಯೆ ಆಗಿರ್ಬೋದು, ಯಾವುದನ್ನು ಅವನು ಪಡೆಯೋಕ್ಕೆ ಸಾಧ್ಯ ಇಲ್ಲ. ಭಾಳ ಕಷ್ಟವಾಗುತ್ತದೆ ಮತ್ತು ಜೀವನ ಭಾಳ ದುಸ್ತರವಾಗುತ್ತದೆ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಆರೋಗ್ಯದ ಮೇಲೆ ನಿಗಾ ವಹಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳು ನಮ್ಮ ದೇಶದಲ್ಲಿ ಮತ್ತು ವಿದೇಶದಲ್ಲಿ ಭಾಳಷ್ಟು ಜನರನ್ನು ಕಾಡ್ತಾ ಇದೆ. ಇದಕ್ಕೆ ಮೂಲ ಕಾರಣ ಏನು ಅಂತ ನಾವೆಲ್ಲ ಒಂದು ಸಲ ಅವಲೋಕಿಸಿದಾಗ ನಮಗೆ ಕಣ್ಣಿಗೆ ಕಾಣಿಸುವುದು ನಮ್ಮ ಒಂದು ಜೀವನ ಶೈಲಿ, ಅಂದರೆ ಲೈಫ್ ಸ್ಟೈಲ್ ಹಾಗೂ ಆಹಾರ ಕ್ರಮ. ನಾವು ಯಾವ ರೀತಿ ಆಹಾರಗಳನ್ನು ಸೇವಿಸ್ತಾ ಇದ್ದೀವಿ, ಯಾವ ರೀತಿ ಆಹಾರವನ್ನು ನಾವು ಉಪಯೋಗಿಸ್ತಾ ಇದ್ದೀವಿ, ಅದರಿಂದಲೂ ಕೂಡ ಅನೇಕ ರೀತಿಯಾದ ಕಾಯಿಲೆಗಳು ಅಥವಾ ಆರೋಗ್ಯ ಸಮಸ್ಯೆಗಳು ನಮಗೆ ಬರ್ತಾ ಇದೆ. ಈಗ ನಮ್ಮ ನಮಗಿರೋದು ಒಂದೇ ಪ್ರಶ್ನೆ, ನಮ್ಮ ಆರೋಗ್ಯವನ್ನು ಹೇಗೆ ನಾವು ಕಾಪಾಡಿಕೊಳ್ಳೋದು? ಒಂದು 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 ಜೀವನ ಶೈಲಿಯನ್ನು ಬದಲಾಯಿಸಿಗಳು ಮಾಡೋದ್ರ ಮೂಲಕ, ಮತ್ತೊಂದು ಆಹಾರ ಕ್ರಮವನ್ನು ಬದಲಾಯಿಸೋ ಮೂಲಕ. ಜೀವನ ಶೈಲಿಯನ್ನು ಕೂಡ ನಾವು ಬದಲಾಯಿಸಬೇಕಾಗತ್ತೆ, ನಮ್ಮ ಆಹಾರ ಕ್ರಮವನ್ನು ಕೂಡ ಬದಲಾಯಿಸಬೇಕಾಗತ್ತೆ. ಪ್ರತಿಯೊಬ್ಬರಿಗೂ ಅವರದೇ ಆದ ಒಂದು ಒತ್ತಡ ಜೀವನ ಇದೆ. ಆದ್ದರಿಂದ ಇತ್ತೀಚಿನ ಕೆಲವು ದಿನಗಳಲ್ಲಿ ಕೆಲವರಿಗೆ ಒಂದಿಷ್ಟು ಬಿಡುವಿನ ಸಮಯದಲ್ಲಿ ವ್ಯಾಯಾಮವಾಗಲಿ, ದೇಹಕ್ಕೆ ಒಂದು ಸೂಕ್ತವಾದ ವ್ಯಾಯಾಮವಾಗಲಿ ಅಥವಾ ಕಸರತ್ತಾಗಲಿ ಮಾಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಆದ್ದರಿಂದ ಅನೇಕ ಜನರಿಗೆ ಇದರಿಂದ ಒಂದು ರೀತಿ ದೈಹಿಕ ಕಿರಿಕಿರಿ ಅಥವಾ ದೈಹಿಕ ಒಂದು ಸಮಸ್ಯೆಗಳು ಉಲ್ಬಣವಾಗುತ್ತದೆ. ಅದು ಇವನ್ನೆಲ್ಲದೂ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅಂತಂದರೆ, ಆ ದೈ ದೈಹಿಕವಾಗಿ ಮಾನಸಿಕವಾಗಿ ನಾವು ಎರಡನ್ನೂ ನಿಯಂತ್ರಣ ಇಟ್ಕೊಳ್ಬೇಕು ಅಂತಂದರೆ, ನಾವು ಮೊಟ್ಟ ಮೊದಲನೇದಾಗಿ ಮಾಡಬೇಕಾಗಿದ್ದು ನಮ್ಮ ಆಹಾರ ಪದ್ಧತಿಯಲ್ಲಿ ಬದಲಾವಣೆ. ಈಗ ಯಾವ ರೀತಿಯ ಆಹಾರವನ್ನು ಸೇವಿಸಬೇಕು, ಯಾವ ರೀತಿಯ ಆಹಾರವನ್ನು ಸೇವಿಸೋದ್ರಿಂದ ನಮಗಾಗತಕ್ಕಂಥ ಪ್ರಯೋಜನಗಳೇನು, ಯಾವ ಸಮಯದಲ್ಲಿ ಸೇವಿಸಬೇಕು, ಇವನ್ನೆಲ್ಲ ಬಗ್ಗೆ ಒಂದು ಮಾಹಿತಿ ಕೊಡಲು ನಮ್ಮಲ್ಲಿ ಕೆಲವೊಂದು ತಜ್ಞರಿದ್ದಾರೆ. ನಾವು ಬಹುತೇಕ ರಾಸಾಯನಿಕ ಬಳಸದೇ ಇರತಕ್ಕಂಥ ಉತ್ಪನ್ನಗಳನ್ನು ಬಳಸಿ ನಮ್ಮ ಆರೋಗ್ಯವನ್ನು ಅಭಿವೃದ್ಧಿಗೊಳಿಸ್ಕೊಳ್ಳುವ, ಅಂದರೆ ಇಂಪ್ರೂವ್ ಮಾಡ್ಕೊಳ್ಳೋದ್ರ ಬಗ್ಗೆ ನಾವು ಕೆಲವೊಂದು ಮಾಹಿತಿಗಳನ್ನು ಮತ್ತು ಮಾರ್ಗದರ್ಶನಗಳನ್ನು ನಿಮಗೆ ನೀಡುತ್ತೇವೆ.
ತಾವೆಲ್ಲರೂ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು. ಇದರಲ್ಲಿ ಒಂದು ನೇರ ಭಾಗವಳ ಭಾಗವಹಿಸೋದು, ಇನ್ನೊಂದು ವರ್ಚುವಲ್, ಅಂದರೆ ನಾವು ಅಂತರ್ಜಾಲದ ಮೂಲಕ ಈ ಒಂದು ಮಾಹಿತಿ ಕಾರ್ಯಕ್ರಮಗಳಲ್ಲಿ ನೀವೆಲ್ಲ ಭಾಗವಹಿಸ್ಬೋದು. ಆದರೆ ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ನಿಮಗೆ ಒಂದು ಪ್ರಯೋಜನ ಆಗಬೇಕು ಅಂದರೆ ನೇರವಾಗಿ ನೀವು ಖುದ್ದಾಗಿ ಈ ಒಂದು ಮಾಹಿತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು. ಇದರಲ್ಲಿ ನಿಮಗೆ ಮಾಹಿತಿ ಜೊತೆ ನಾವು ಕೆಲವೊಂದು ಉತ್ಪನ್ನಗಳ ಬಗ್ಗೆ, ನಾವು ಬಳಕೆ ಬಗ್ಗೆ ನಾವು ನಿಮಗೆ ಮಾರ್ಗದರ್ಶನ ಕೂಡ ನೀಡ್ತೇವೆ. ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲು ನೀವು ಆಸಕ್ತಿ ಇದ್ದರೆ ನೀವು ಈ ಕೆಳಕಂಡ ನಮ್ಮ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಪರಿಚಯವನ್ನು ಕಳಿಸಿಕೊಡಬಹುದು. ನಮ್ಮ ವಾಟ್ಸಪ್ ಸಂಖ್ಯೆ ಏಳು ಸೊನ್ನೆ ಒಂಬತ್ತು ಸೊನ್ನೆ ಎಂಟು ಒಂಬತ್ತು ಒಂಬತ್ತು ಏಳು ಎರಡು ಎಂಟು. ಮತ್ತೊಮ್ಮೆ ನಾನು ತಮಗೆ ತಿಳಿಸುವುದೇನೆಂದರೆ, ನಮ್ಮ ವಾಟ್ಸಪ್ ಸಂಖ್ಯೆ ಏಳು ಸೊನ್ನೆ ಒಂಬತ್ತು ಸೊನ್ನೆ ಎಂಟು ಒಂಬತ್ತು ಒಂಬತ್ತು ಏಳು ಎರಡು ಎಂಟು. ಈ ಸಂಪರ್ಕ ಸಂಖ್ಯೆಯನ್ನು ನೀವು ಸಂಪರ್ಕಿಸಿ ವಾಟ್ಸಪ್ ಮೂಲಕ ನಿಮಗೆ ಯಾವಾಗ ಈ ಒಂದು ಮಾಹಿತಿ ಕಾರ್ಯಕ್ರಮ ಇರ್ತದೆ, ಇದ್ರ ಬಗ್ಗೆ ನಾವು ವಿಚಾರವನ್ನು ತಿಳಿಸುತ್ತೇವೆ. ಮಾಹಿತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ, ನಿಮ್ಮ ಆರೋಗ್ಯವನ್ನು ನೀವು ಸುಧಾರಿಸಿಕೊಳ್ಳಿ.